ಇನ್ನು ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಬಗ್ಗೆ ಚರ್ಚೆ ವಿಚಾರ ಇದೆಲ್ಲ ವಿಪಕ್ಷಗಳ ಕೆಲಸ ಎಂದ ಗೃಹ ಸಚಿವ ಡಾಕ್ಟರ್ g parameshwar. ತಮ್ಮ ಹುಳುಕು ಮುಚ್ಚಿಕೊಳ್ಳೋದಕ್ಕೆ ದಲಿತ ಸಿಎಂ ಕೂಗು ತಂದಿದ್ದಾರೆ. ನಮ್ಮಲ್ಲಿ ಸಿಎಂ ಆಡಳಿತ ಮಾಡ್ತಾ ಇಲ್ವಾ, ಆಡಳಿತ ನಡೀತಾ ಇಲ್ವಾ, ಸುಮ್ಮನೆ ದಲಿತ ಸಿಎಂ ವಿಚಾರ ತರ್ತಾ ಇರೋದು ವಿಪಕ್ಷಗಳೇ. ಕಾಂಗ್ರೆಸ್ ಪಕ್ಷವೇ ದಲಿತರನ್ನ ಸಿಎಂ ಮಾಡೋದು, ಯಾವಾಗ ದಲಿತ ಸಿಎಂ ಮಾಡ್ಬೇಕನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಾರೆ ಇಲ್ಲಿ ಗೃಹ ಸಚಿವರು. ಒಂದು ಕಡೆ ರಾಜ್ಯದಲ್ಲಿ ಈ ನಾಯಕತ್ವದ ಗೊಂದಲದ ಜಟಾಪಟಿ ಒಂದಲ್ಲ ಒಂದು ರೀತಿಯಲ್ಲಿ ಮುಂದುವರಿತಾನೇ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ನೋಡಿ. ಸದ್ಯಕ್ಕೆ ರಾಜ್ಯದಲ್ಲಿ ಮತ್ತೆ ದಲಿತ ಸಿಎಂ ಬಗ್ಗೆ ಚರ್ಚೆ ವಿಚಾರ ಏನ್ ನಡೀತಾ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ವಿಪಕ್ಷಗಳ ಕೆಲಸ ಅಂತ ಗೃಹ ಸಚಿವರು ಇಲ್ಲಿ ಹೇಳಿರೋದು. ಇದು ಕೇವಲ ವಿಪಕ್ಷಗಳ ಕೆಲಸ ಮಾತ್ರವಲ್ಲ, ಇನ್ನು ಅವರ ಪಕ್ಷದಲ್ಲೂ ಕೂಡ ಈಗ ಗಮನಿಸೋದಾದ್ರೆ ಡಾಕ್ಟರ್ g parameshwar ಎಲ್ಲಿ ಹೋಗಿ ಬಂದ್ರು ಕೂಡ ಮುಂದಿನ ಸಿಎಂ ಪರಮೇಶ್ವರ್ ಅಂತ ಕೂಡ ಕೂಗಿರುವಂತದ್ದು, ಅಂಥ ಪ್ರಮೇಯಗಳನ್ನ ನಾವು ಬಹಳಷ್ಟು ನೋಡಿದ್ದೀವಿ. ಹಾಗಾಗಿ ಒಂದು ಕಡೆ ಇಂಥ ಕೂಗು ಮತ್ತೆ ರಾಜ್ಯದಲ್ಲಿ ಬಂದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಮಾತನಾಡಿದ್ದಾರೆ. ತಮ್ಮ ಹುಳುಕು ಮುಚ್ಕೊಳ್ಳೋದಕ್ಕೆ ದಲಿತ ಸಿಎಂ ಕೂಗು ತಂದಿದ್ದಾರೆ. ನಮ್ಮಲ್ಲಿ ಸಿಎಂ ಆಡಳಿತ ಮಾಡ್ತಾ ಇಲ್ವಾ, ಹಾಗಾದ್ರೆ ಆಡಳಿತ ಚೆನ್ನಾಗಿ ನಡೀತಾ ಇಲ್ವಾ, ಸುಮ್ಮನೆ ದಲಿತ ಸಿಎಂ ವಿಚಾರ ತರ್ತಾ ಇರೋದು ವಿಪಕ್ಷಗಳೇ ಅಂತ ವಿಪಕ್ಷಗಳ ಮೇಲೆ ಹೇಳಿದ್ದಾರೆ ಇಲ್ಲಿ ಗೃಹ ಸಚಿವರು. ಕಾಂಗ್ರೆಸ್ ಪಕ್ಷವೇ ದಲಿತರನ್ನ ಸಿಎಂ ಮಾಡೋದು ಅಂತ ಹೇಳಿದ್ದಾರೆ ಇಲ್ಲಿ. ಜೊತೆಗೆ ಯಾವಾಗ ದಲಿತ ಸಿಎಂ ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ, ಹೈಕಮಾಂಡ್ ಇದ್ರ ಬಗ್ಗೆ ತೀರ್ಮಾನ ಮಾಡುತ್ತೆ ಅಂತ ಹೇಳಿ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ದಲಿತರಿಗೆ
ವಿರೋಧ ಪಕ್ಷದವರಿಗೆ ಅವರ ಇದನ್ನ ಮುಚ್ಚಿಟ್ಕೊಳ್ಳೋದಕ್ಕೆ ಸುಮ್ಮನೆ ಈ ಚೀಫ್ ಮಿನಿಸ್ಟರ್ ಕೂಗು, ನಮ್ಮಲ್ಲಿ ಆಡಳಿತ ನಡೀತಾ ಇಲ್ವಾ? ಮುಖ್ಯಮಂತ್ರಿಗಳ ಆಡಳಿತ ಮಾಡ್ತಾ ಇಲ್ವಾ? ಇಡೀ ಒಂದು 10-12 ದಿವಸದಿಂದ ಬಡ್ಜೆಟ್ ಬಗ್ಗೆ ವಿವಿಧ ಇಲಾಖೆ ಚರ್ಚೆ ಮಾಡ್ತಿದ್ದಾರೆ. ಆಮೇಲೆ ಆಡಳಿತ ನಡೀತಾ ಇದೆ. ಸುಮ್ಮನೆ ಅದನ್ನ ಮುಖ್ಯಮಂತ್ರಿಗಳು ಫ್ಯಾಕ್ಟರ್ನ ಪ್ರತಿ ದಿವಸ ತರ್ತಾ ಇರ್ತಕ್ಕಂಥವ್ರು ವಿರೋಧ ಪಕ್ಷದವ್ರೆ, ಅವರೇ ಮಾಡ್ತಾರೆ.
ಮುಖ್ಯಮಂತ್ರಿಗಳು ಹೇಳಿರೋದು ದಲಿತರಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಕಾಂಗ್ರೆಸ್ ಪಕ್ಷ ಸಿಎಂ ಆಗೋದಕ್ಕೆ.
ಹೌದಲ್ಲ, ಕಾಂಗ್ರೆಸ್ ಪಕ್ಷನೇ ಮಾಡ್ಬೇಕು, ಇನ್ಯಾರು ಮಾಡ್ತಾರೆ?
ಅದು ಅವಕಾಶ ಈಗ ಬಂದಿದೆಯಾ ಸರ್? ಸಂದರ್ಭ ಯಾವಾಗ ಸಂದರ್ಭ
Sorry, sir.
ಅದು
ಬರುತ್ತೆ? ಈಗ ಬಂದಿದೆ.
ಮುಂದಿನ ದಿನ.
ಹೈಕಮಾಂಡ್ ಅವರು ಡಿಸೈಡ್ ಮಾಡ್ತಾರೆ ಯಾವಾಗ ಸಂದರ್ಭ ಮತ್ತೊಂದು ಅದೆಲ್ಲ.
Yesterday I sent it, sir.
ವಿರೋಧ ಪಕ್ಷದವರಿಗೆ ಅವರ ಇದನ್ನ ಮುಚ್ಚಿಟ್ಕೊಳ್ಳೋದಕ್ಕೆ ಸುಮ್ಮನೆ ಈ ಚೀಫ್ ಮಿನಿಸ್ಟರ್ ಕೂಗು, ನಮ್ಮಲ್ಲಿ ಆಡಳಿತ ನಡೀತಾ ಇಲ್ವಾ? ಮುಖ್ಯಮಂತ್ರಿಗಳ ಆಡಳಿತ ಮಾಡ್ತಾ ಇಲ್ವಾ? ಇಡೀ ಒಂದು.